ನಮಸ್ಕಾರ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ.
ದೇಶದ 18ನೆಯ ಲೋಕಸಭಾ ಚುನಾವಣೆ ನಡೆಯಿತು. ಫಲಿತಾಂಶ ಜೂನ್ 4ರಂದು ಹೊರಬಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಮತ ಎಣಿಕಾ ಕಾರ್ಯಕ್ರಮ ಸುರತ್ಕಲ್ನ ಎನ್ಐಟಿಕೆ ಕಾಲೇಜಿನಲ್ಲಿ ನಡೆಯಿತು. ಬಿಗು ಭದ್ರತೆಯೊಂದಿಗೆ ಬೆಳಿಗ್ಗೆ 7ರ ಸುಮಾರಿಗೆ ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಹಾಗೂ ಅಧಿಕಾರಿಗಳು ಚುನಾವಣಾ ಕಾರ್ಯವನ್ನು ಸುಗಮಗೊಳಿಸಿದರು. 12ನೇ ಸುತ್ತಿನ ಮತ ಎಣಿಕೆಯ ವೇಳೆ ಬಿಜೆಪಿ ಲಕ್ಷಕ್ಕೂ ಮಿಕ್ಕಿ ಅಂತರ ಪಡೆದಿದ್ದು, ಬಿಜೆಪಿಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ 5,05,711 ಮತ ಪಡೆದರೆ, ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ 3,88,721 ಮತಗಳನ್ನು ಪಡೆದರು. 1,16,990 ಮತಗಳ ಅಂತರದಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಗೆಲುವಿನ ಪತಾಕೆಯನ್ನು ಹಾರಿಸಿದರು. ಆಶ್ಚರ್ಯ ಎಂದರೆ 15,383 ನೋಟ ಮತಗಳು ದಾಖಲಾಗಿದ್ದವು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನು ಬಿಜೆಪಿ ಚುನಾವಣಾ ಕಚೇರಿಯಲ್ಲಿ ಪಕ್ಷದ ಕಾರ್ಯಕರ್ತರು ಸಿಹಿ ತಿನ್ನಿಸಿ ಅಭಿನಂದಿಸಿದರು. Mangaluru ಕದ್ರಿಯ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಸೋಮವಾರ ಲೋಕ ಕಲ್ಯಾಣಾರ್ಥವಾಗಿ ಸುಭಿಕ್ಷೆಗಾಗಿ ಸಾಮೂಹಿಕ ಸಿಯಾಳಾಭಿಷೇಕ ನೆರವೇರಿಸಲಾಯಿತು. ಕ್ಷೇತ್ರದ ಅರ್ಚಕರು ಸಿಯಾಳಾಭಿಷೇಕವನ್ನು ನೆರವೇರಿಸಿದರು.
ಎಲ್ಲ ಇಟ್ಟು ಬನ್ನಿ, ಹಿಂದಕ್ಕೆ ಬನ್ನಿ. ಮಹಿಳೆಯರು ಗೀತಾ ಸರಳೆಯರು.
ದೇಗುಲದ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷರಾದ ಎಜೆ ಶೆಟ್ಟಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ಮಂಗಳೂರಿನ ಕಲ್ಕೂರ ಪ್ರತಿಷ್ಠಾನ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಪ್ರತಿಷ್ಠಾನದ ಅಧ್ಯಕ್ಷರಾದ ಎಸ್ ಪ್ರದೀಪ್ ಕುಮಾರ್ ಕಲ್ಕೂರ ಈ ಸಂದರ್ಭ ಮಾಹಿತಿ ನೀಡಿದರು.
ಜಗತ್ತಿನೆಲ್ಲೆಡೆ ತಾಪಮಾನದ ಕ್ಷೋಭೆ 28ರಿಂದ 58ರ ತನಕ ಮುಟ್ಟಿದೆ ಅಂತ ಹೇಳಿದರೆ ಬಹುಶಃ ಮನುಷ್ಯನ ಬದುಕು ದುಸ್ತರ, ಸಕಲ ಜೀವರಾಶಿಗಳ ಬದುಕು ದುಸ್ತರ. ಸಸ್ಯಗಳಾಗಲಿ ಪ್ರಾಣಿಗಳಾಗಲಿ ತತ್ತರಿಸ್ತಾ ಇದೆ ಮನುಷ್ಯರನ್ನು ಒಳಗೊಂಡಂತೆ. ಮತ್ತು ಎಲ್ಲ ದೇಶಗಳಲ್ಲಿ ಯುದ್ಧದ ಕಾರ್ಮೋಡ ಅದು ಕವೀತಾ ಇದೆ. ಅರ್ಥಾತ್ ನಾವು ಪ್ರಕೃತಿಗೆ ಪ್ರಕೃತಿಯನ್ನು ನಾಶ ಮಾಡಿದ ಪರಿಣಾಮವೋ ಏನೋ ಗೊತ್ತಿಲ್ಲ, ಕಲಿಯುಗದ ಪರಿಣಾಮವೋ ಏನೋ ಗೊತ್ತಿಲ್ಲ, ಭಗವಂತ ಮುನಿದಿದ್ದಾನೋ ಪ್ರಕೃತಿ ಮುನಿದಾಳೋ ಗೊತ್ತಿಲ್ಲ. ಆದರೆ ಇಳೆ ತಂಪಾಗಬೇಕು, ಭಗವಂತನ ಆ ತಾಪ ಅದು ತಂಪಾಗಬೇಕು ಎನ್ನುವ ನೆಲೆಯಲ್ಲಿ 10 ಸಮಸ್ತರು ನಾವೆಲ್ಲರೂ ಸೇರಿಕೊಂಡು, ಬಹುಶಃ ದಕ್ಷಿಣ ಭಾರತ ಅಲ್ಲ, ಭರತ ಕ್ಷೇತ್ರದ ದಕ್ಷಿಣ ಭಾಗದ ಹೇಗೆ ಬದರಿಯೋ ಹಾಗೆ ಕದಿರಿ ಅಂತ ಈ ಪವಿತ್ರ ತಾಣದಲ್ಲಿ ನಾವೆಲ್ಲರೂ ಸೇರಿಕೊಂಡು ಆತನಿಗೆ ಸಿಯಾಳಾಭಿಷೇಕ, ಬೊಂಡಾಭಿಷೇಕ ಹೇಳ್ತೇವೆ ನಾವು ತುಳುವಿನಲ್ಲಿ, ಅದರ ಮುಖಾಂತರ ನಾವೆಲ್ಲರೂ ಸೇರಿಕೊಂಡು ಇವತ್ತು ಸೇವೆಯನ್ನು ಸಲ್ಲಿಸಿದ್ದೇವೆ.
ಕ್ಷೇತ್ರದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ವಿಠಲದಾಸ ತಂತ್ರಿ ಪ್ರಾರ್ಥಿಸಿದರು.
ನಮಸ್ಕೃತಂ ವಿಧಿ ಹರೀಶರೂಪಾನ್ವಿತಂ ಸುಭಕ್ತ ಹೃದಭೀಷ್ಟದಂ ವಿಮಲ ಮಂಜುನಾಥಂ ಭಜೆ. ಪ್ರಾರ್ಥನಾಂ ಸಮರ್ಪಯಾಮಿ.
ಇತರ ಅರ್ಚಕರಾದ ರವಿ ಅಡಿಗ, ಕೃಷ್ಣ ಅಡಿಗ, ರಾಮಹೊಳ್ಳ ಮುಂತಾದವರು ಈ ವೇಳೆ ಹಾಜರಿದ್ದರು. ಶ್ರೀ ಮಹಾಲಿಂಗೇಶ್ವರ ವಿದ್ಯಾನಿಕೇತನ ಕುಂಜತ್ತೂರು ಇದರ ಪ್ರಸಕ್ತ ಸಾಲಿನ ಶೈಕ್ಷಣಿಕ ವರ್ಷದ ಶಾಲಾ ಪ್ರವೇಶೋತ್ಸವ ಸೋಮವಾರ ನಡೆಯಿತು. ಶಿಕ್ಷಕಿಯರು ಅಗ್ನಿಹೋತ್ರ ಹೋಮವನ್ನು ನಡೆಸಿಕೊಟ್ಟರು. ಬಳಿಕ ವಿದ್ಯಾರ್ಥಿಗಳ ಮೆರವಣಿಗೆ, ನೂತನ ವಿದ್ಯಾರ್ಥಿಗಳಿಗೆ ಆರತಿ ಬೆಳಗಿ ಪುಷ್ಪದಳಗಳನ್ನು ಚಿಮುಕಿಸಿ ಸ್ವಾಗತಿಸಲಾಯಿತು.
ಭಾರತರಾಷ್ಟ್ರೇ ಕೇರಳ ಪ್ರಾಂತೆ ಮಹಾಲಿಂಗೇಶ್ವರ ಜನಪದೆ ಕುಂಜತ್ತೂರು ಗ್ರಾಮೇ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಲಯೇ ರಾಷ್ಟ್ರಶಿಕ್ಷಾ ಸಿದ್ಧ್ಯರ್ಥಂ ಅಸ್ಮಾಭಿ ಅತ್ರ ಜ್ಞಾನಯಜ್ಞ ಕ್ರಿಯತೆ. ಓಂ ಅರಿಷ್ಟಾನಿ ಮೇ ಅಂಗಾನಿ ತನುಸ್ತನ್ವಾ ಮೇ ಸಹ ಸಂತು. ಓಂ ಭೂರ್ಭುವಸ್ವಃ ದ್ಯೌ ದೌರೀವ ಭೂಮ್ನಾ ಪೃಥ್ವೀವರಿಮ್ನಾ ತಸ್ಯೇ ಅಸ್ತೆ ಪೃಥ್ವೀ ದೇವಯಜನಿ ಪೃಷ್ಠೇ ಅಗ್ನಿ ಮನ್ನಾದ ಮನ್ನಾದ್ಯಾಯಾದತೆ. ತ ಇದ್ಮ ಆತ್ಮ ಜಾತವೇದಸ್ತೇನೇಧ್ಯಸ್ವ ವರ್ಧಸ್ವ ಚೇಥ ವರ್ಧಯ ಚಾಸ್ಮಾನ್ ಪ್ರಜಯ ಪಯಂತ ಇದ್ಮ ಆತ್ಮ ಜಾತವೇದಸ್ತೇನೇಧ್ಯಸ್ವ ವರ್ಧಸ್ವ ಚೇದ ವರ್ಧಯ ಚಾಸ್ಮಾನ್ ಪ್ರಜಯ ಪಶುಭಿರ್ಬ್ರಹ್ಮ ವರ್ಚಸ್ಸೇನಾನಾಧ್ಯೇನ ಸಮಿಧೇಯ ಸ್ವಾಹ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೇಧ್ಯಸ್ವ ವರ್ಧಸ್ವ ಚೇದ ವರ್ಧಯ ಚಾಸ್ಮಾನ್ ಪ್ರಜಯ ಪಶುಭಿರ್ಬ್ರಹ್ಮ ವರ್ಚಸೇನಾನಾಧ್ಯೇನ ಸಮಿಧೆ. ಓಂ ರಾಷ್ಟ್ರಾಯ ಸ್ವಾಹ.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ಶಾಲಾ ನಿರ್ವಾಹಕರಾದ ರವಿಶಂಕರ ಯು ಸ್ವಾಗತಿಸಿದರು.
ಶ್ರೀ ಜಯರಾಮ್ ಕುತ್ತಾರು, ಜಿಲ್ಲಾ ಸಂಚಾಲಕರು, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ದಕ್ಷಿಣ ಕನ್ನಡ ಜಿಲ್ಲೆ. ಇವರು ನಮ್ಮ ವಿದ್ಯಾಸಂಸ್ಥೆಯಲ್ಲಿ 48 ದಿವಸದ ಯೋಗ ತರಬೇತಿಯನ್ನು ನೀಡಿರ್ತಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ಉದ್ಯಮಿ ಶ್ರೀಧರ ಶೆಟ್ಟಿ ಮುಟ್ಟಂ ಉದ್ಘಾಟಿಸಿದರು.
ಪರಂ ಜ್ಯೋತಿಃ.
ಶಾಲಾ ಪ್ರಾಂಶುಪಾಲೆ ಶ್ರೀಮತಿ ಕುಸುಮ ಉಡುಪ ಶಾಲಾ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿ ಪ್ರಾಸ್ತಾವನೆಯ ಮಾತುಗಳನ್ನಾಡಿದರು.
ಯಾವುದೇ ಕಾರಣಕ್ಕೆ ಸಹ ಇಲ್ಲಿ ಶಾಲೆಗೆ ಮಕ್ಕಳು ಬಂದ ಮೇಲೆ ಇಲ್ಲಿ ಮಕ್ಕಳು ದೇವಸ್ಥಾನಕ್ಕೆ ಸಹ ಹೋಗ್ಲಿಕ್ಕಿಲ್ಲ, ಯಾವುದೇ ಅಂಗಡಿಗೆ ನಾವು ಕಳಿಸುವುದಿಲ್ಲ. ಒಂದು ವೇಳೆ ನಿಮ್ಗೆ ಏನಾದ್ರೆ ಏನು ಪ್ರೋಗ್ರಾಮ್ ಇದೆ, ನಮಗೆ ಮಧ್ಯಾಹ್ನ ಹೋಗಬೇಕು, ನೀವು ಬಂದು ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಸೈನ್ ಹಾಕಿ, ಅದು ಬಿಟ್ಟು ಮಕ್ಕಳನ್ನು ನಾವು ಒಬ್ಬೊಬ್ಬರನ್ನೇ ಕಳಿಸುವುದಿಲ್ಲ. ಅದೊಂದು ದಯವಿಟ್ಟು ನೀವೇನು ಮಾಡಬೇಕು, ಕ್ರಮ ತೆಗೆದುಕೊಳ್ಬೇಕು. ಮತ್ತು attendance is a very very important thing. ಒಂದು ದಿನದ ಅಟೆಂಡೆನ್ಸ್ ಏನಾದರೂ ಮಿಸ್ ಆದರೆ ಮಗುವಿಗೆ ಆ ದಿನದ 7 ತರಗತಿಗಳು ಮಿಸ್ ಆಗ್ತದೆ. ಈಗ ಲ್ಯಾಂಗ್ವೇಜ್ ಆಗಿರ್ಬೋದು, even Kannada, English, Hindi, these things they can be learned at the later also. But the thing is maths and science. If the child doesn't study these formulas on that particular day, the next day the teacher is going to be continued the next aspect, so that this particular child, they do not get this, ಅಲ್ವಾ? ಸೊ ದಯವಿಟ್ಟು ಅಟೆಂಡೆನ್ಸ್ ಅಷ್ಟು ಹತ್ತಿರ, ಮನೆಯಲ್ಲೇ ಪೂಜೆ, ಮನೆಯಲ್ಲೇ ಫಂಕ್ಷನ್ ಇದೆ, ಹತ್ತಿರದ ಇದು ಅಂತ ಆದ್ರೆ ಮಾತ್ರ ಒಂದು ರಜೆಯನ್ನು ತಗೊಳ್ಳುವಂತಹ ಕ್ರಮ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಮಕ್ಕಳು ಯಾವ್ದ್ಯಾವ್ದೋ ರಬ್ಬರ್ ಹಾಕೊಂಡು ಬರ್ಲಿಕ್ಕಿಲ್ಲ. ಏನಿದೆ, ಶಾಲೆಯ ನಿಯಮಾನುಸಾರವಾಗಿ 2 ಜಡೆಯನ್ನು ಕಟ್ಟಿ ಅದನ್ನ ಏನ್ ಮಾಡ್ಬೇಕು, ಮೇಲ್ಗಡೆ ಹಾಕುವಂತಹ ವ್ಯವಸ್ಥೆ ಮಾಡ್ಬೇಕು. ಯಾವ್ದ್ಯಾವ್ದೋ ಬಣ್ಣದ ಹಾಕ್ಲಿಕ್ಕಿಲ್ಲ, ಯಾವ್ದ್ರದ್ದು ಬ್ಲ್ಯಾಕ್ ಕಲರ್ ಇದು ಮಾತ್ರ ಹಾಕ್ಬೇಕು. ಮತ್ತೆ ಸ್ಯಾಂಡಲ್ ಹೇಳಿದ್ದೇವೆ ನಾವು ನಿಮ್ಗೆ ಯಾವ ರೀತಿಯ ಮೆಟ್ಟು ಹಾಕ್ಬೇಕಂತ ಹೇಳಿ, ಯಾವ ಕಲರ್ ಇದು. ಸೊ ಅದೇ ಬಣ್ಣದ ಬ್ಲ್ಯಾಕ್ ಬಣ್ಣದ ಮೆಟ್ಟನ್ನೇ ನೀವು ಧರಿಸ್ಬೇಕು. ಆ ನಂತರ ಬೇರೆ ಏನ್ ಹೇಳೋಕಿದೆ, ಇವನ್ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಅದಕ್ಕೆ ನಿಮ್ಮ ಸಹಕಾರ ಮತ್ತೆ ಸ್ಪಂದನೆ ಅವಶ್ಯಕತೆ ನಮ್ಗಿದೆ.
ಈ ವೇಳೆ ಮಾತನಾಡಿದ ಶ್ರೀಧರ ಶೆಟ್ಟಿ ಮುಟ್ಟಂ, ವಿದ್ಯಾನಿಕೇತನದ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಉತ್ತಮ ಸಂಸ್ಕಾರವನ್ನು ನೀಡುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಈ ಸಣ್ಣ ಮಕ್ಕಳನ್ನು ದೊಡ್ಡದು ಮಾಡಿ ಈ ಮಕ್ಕಳಿಗೆ ಎಜುಕೇಷನ್ ಕೊಡಲಿಕ್ಕೆ ಎಷ್ಟು ಕಷ್ಟ ಉಂಟು. ಇದು ನಮ್ಮ ಶಾಲೆಯ ಅಧ್ಯಾಪಕ ಅಧ್ಯಾಪಕ ಈ ವೃಂದದವರಿಗೆ ಈ ಮಕ್ಕಳನ್ನು ಬೆಳೆಸಲಿಕ್ಕೆ ಎಷ್ಟು ಕಷ್ಟ ಉಂಟಂತೇಳಿ ನಾವು ಆಲೋಚಿಸಬೇಕು. ಈ ಹೊಸ ಭಾರತವನ್ನು ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಅಧ್ಯಾಪಕಿ ವೃಂದದವರಿಗೆ, ಅಧ್ಯಾಪಕರಿಗೆ ಎಷ್ಟು ಕಷ್ಟ ಆಗ್ಬಹುದು, ಅದು ಖಂಡಿತ ಅವರ ಜವಾಬ್ದಾರಿ. ಅದಕ್ಕೆ ಅವರ ಒಟ್ಟಿಗೆ ಅವರ ಹೆತ್ತವರು ಮಕ್ಕಳನ್ನು ಶಾಲೆಗೆ ಕಳುಹಿಸಿ ನೀವು ಕಲಿತುಕೊಳ್ಳಿ ಅಂತ ಹೇಳಿದರೆ ಸಾಲದು, ಹೆತ್ತವರಿಗೆ ಅದಕ್ಕಿಂತ ಹೆಚ್ಚಿಗೆ ಜವಾಬ್ದಾರಿಗಿದೆ. ಅಲ್ಲಿಗೆ ಅವರಿಗೆ ಇಲ್ಲಿಂದ ಕಲಿತು ಹೋದನ್ನು ಅದನ್ನು ಪ್ರಾಕ್ಟೀಸ್ ಮಾಡೋದು, ಅಭ್ಯಾಸ ಮಾಡಿಸುವುದು ಅವರ ತಾಯಂದಿರ ಕರ್ತವ್ಯ. ತಂದೆಯವರು ತಾಯಂದಿರು ಇದಕ್ಕೆ ಪೂರಕವಾಗಿರಬೇಕು ಅಂತೇಳಿ ನಾ ಹೇಳ ಬಯಸ್ತೇನೆ. ನಮಗೆ ಈ ಮಕ್ಕಳು ನಾಳೆ ಕಲಿತು ಭಾರತದ ಉತ್ತಮ ಪ್ರಜೆ ಆಗಬೇಕು, ಒಂದು IAS, IPS, KAS ಈ ಥರ ಆಗಿ ಬೆಳಬೇಕು. ನಮ್ಮ ಇದು ಮಕ್ಕಳು ಇಲ್ಲಿಯೇ ಹೋಗಿ ನಾವು ನಮ್ಮ ಊರಿನ ಕೃಷಿಯನ್ನು ಸಹ ನೋಡುವ ಒಂದು ವ್ಯವಸ್ಥೆ ಇರಬೇಕು. ಹಾಗೂ ನಮ್ಮ ದೇಶವನ್ನು ಕಾಯುವ ವ್ಯವಸ್ಥೆಗೂ ನಮ್ಮ ಮಕ್ಕಳು ತಯಾರಾಗಿರಬೇಕು. ಆ ಥರ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕಂತ ಹೇಳ ಬಯಸ್ತೇನೆ. ನನಗೆ ತುಂಬ ಸಂತೋಷವಾಯಿತು ಈ ಮಟ್ಟಿಗೆ ಭಾಗವಹಿಸಲು. ಇದು ಇನ್ನಷ್ಟು ನಮ್ಮ ಮಕ್ಕಳು ಕಲಿತು ದೊಡ್ಡ ದೊಡ್ಡ ಉದ್ಯೋಗಕ್ಕೆ ಹೋಗಲಿ ಎಂದು ಹಾರೈಸ್ತಾ, ನಮ್ಮ ಶಾಲೆಯು ಅಷ್ಟೇ ಒಳ್ಳೆಯದಾಗಿ ಅಭಿವೃದ್ಧಿಯಾಗಲಿ, ನಮ್ಮ ಅಧ್ಯಾಪಕರಿಗೆ ತುಂಬ ಒಳ್ಳೆಯದಾಗಲಿ.
ಐಲಾಶಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಐಲದ ಆಡಳಿತ ಮುಕ್ತೇಸರರಾದ ಕೋಡಿಬೈಲು ನಾರಾಯಣ ಹೆಗಡೆ ಮುಖ್ಯ ಅತಿಥಿ ಸ್ಥಾನದಿಂದ ಮಾತನಾಡಿದರು.
ರಾಮಕೃಷ್ಣ ವಿದ್ಯಾಲಯದಲ್ಲೂ ಕೂಡ ಹಲವಾರು ವರ್ಷ ನಾನು ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೆ, ಈಗಲೂ ಮಾಡ್ತಾ ಇದ್ದೇನೆ. ಎರಡು ಕೆಲಸ ಕೂಡ ಅಷ್ಟು ಸುಲಭದ ಕೆಲಸವೇನಲ್ಲ. ಇಷ್ಟು ಮಕ್ಕಳನ್ನು ಇಲ್ಲಿ ಬಂದು ಅವರನ್ನು ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೆ ನೀವು ಶಾಲೆಗೆ ಒಪ್ಪಿಸ್ತೀರಿ. ಶಾಲೆಗೆ ಒಪ್ಪಿಸಿದರೆ ನಿಮ್ಮ ಕೆಲಸ ಆಯ್ತಂತ ನೆನೆಸಬೇಡಿ, ಪುನಃ ನಿಮ್ಮ ಮನೆಗೆ ಬರ್ತಾರೆ. ಮನೆಯಲ್ಲಿ ಆ ಮಕ್ಕಳನ್ನು ಹೇಗೆ ಇಲ್ಲಿ ಯಾವ ಸಂಸ್ಕಾರ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇನ್ನೊಮ್ಮೆ ಅದನ್ನು ಹೇಳುವ ಅಗತ್ಯ ಇಲ್ಲ. ಇಲ್ಲಿ ನೋಡುವಾಗಲೇ ನನಗೆ ಬಹಳ ಆಶ್ಚರ್ಯವಾಯಿತು, ಆನಂದವೂ ಆಯಿತು. ಈ ಸಂಸ್ಕಾರವನ್ನು ಉಳಿಸುವುದು ನಮ್ಮ ಮನೆಯವರ ಕರ್ತವ್ಯ. ಮನೆಯವರಂದರೆ ಮಾತೆಯರ ಕರ್ತವ್ಯ. ಸಂಸ್ಕಾರ ಬೆಳೆದ್ರೇನೆ ನಮ್ಮ ಈ ದೇಶಕ್ಕೆ ಅವರು ಸಂಪತ್ತಾಗಿ ಬಲ್ಲವರಂತ ನಾನು ತಿಳಿದುಕೊಂಡಿದ್ದೇನೆ. ನಮ್ಮ ಮಕ್ಕಳನ್ನು ಎಲ್ಲರೂ ಇಲ್ಲಿ ಕಲಿತವರು ಡಾಕ್ಟ್ರು, ಇಂಜಿನಿಯರು, ವಕೀಲರು, ಜಡ್ಜರು ಆಗುವುದಿಲ್ಲ, ಖಂಡಿತ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಸುಸಂಸ್ಕೃತ ಒಬ್ಬ ಭಾರತ ದೇಶದ ಪ್ರಜೆ ಆಗಬೇಕಾದ್ರೆ ಈ ಸಂಸ್ಕಾರವನ್ನು ನಾವು ಮನೆಯಿಂದ ಬೆಳೆಸಬೇಕು.
ಉದ್ಯಮಿ ಐಲ ಯುಧಿಷ್ಠಿರ ಶರ್ಮಾ, ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಜಯರಾಮ ಕುತ್ತಾರು ಮುಂತಾದವರು ಶುಭ ಕೋರಿದರು.
ಇಲ್ಲಿಯ ಮಕ್ಕಳು ನಾನು ಒಂದಷ್ಟು 48 ದಿವಸಗಳಲ್ಲಿ ಗಮನಿಸಿಕೊಂಡ ಪ್ರಕಾರ ಒಂದಷ್ಟು ಸಾಧನೆಗಳನ್ನು ಮಾಡ್ತಿರುವಂಥ ಮಕ್ಕಳು, ಪ್ರತಿಯೊಂದು ಹಂತದಲ್ಲಿ ಕೂಡ ಸಂಸ್ಕಾರಯುತವಾಗಿ ಬೆಳೆಯುತ್ತಿರುವಂಥ ಮಕ್ಕಳು. ನಿಜವಾಗಿ ನನಗೊಂಥರ ಬೇಸರ ಆಗ್ತಾ ಇದೆ, ನಮಗೆ ಯಾಕೆ ಈ ಶಿಕ್ಷಣ ಸಿಗಲಿಲ್ಲ ಅಂತೇಳಿ.
ಆಗ ನಮಗೆ ಇಂಥ ಶಿಕ್ಷಣ ಸಿಗ್ತಿದ್ರೆ ನಾವು ಸಮಾಜದಲ್ಲಿ ಇನ್ನಷ್ಟು ಎಷ್ಟೋ ಮುಂದುವರಿಬೋದಿತ್ತು ಅಂತೇಳಿ ಭಾವಿಸ್ತಾ ಇದ್ದೇನೆ. ಆದರೆ ಅದಕ್ಕೆ ಪೂರಕವಾಗಿ ಕಳೆದ 11 ವರ್ಷಗಳಿಂದ ನಮಗೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ನಮಗೆ ವರದಾನವಾಗಿ ಸಿಕ್ಕಿತು. ಆ ಮುಖಾಂತರ ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ಕೂಡ ಯೋಗದ ಮುಖಾಂತರ, ಯೋಗ ಬರೇ ಆಧಾರ ಮಾತ್ರ, ಆ ಮುಖಾಂತರ ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನು ಶಿಕ್ಷಣದ ಮುಖಾಂತರ ಸಮಿತಿ ಮಾಡ್ತಾ ಇದೆ.
ಕಾರ್ಯಕ್ರಮದಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ವಿಶ್ವನಾಥ ಶೆಟ್ಟಿ, ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ, ಕಾರ್ಯದರ್ಶಿ ಸತೀಶ್ ಚಕ್ರತೀರ್ಥ, ಕೋಶಾಧಿಕಾರಿ ದಿನೇಶ್ ಶೆಟ್ಟಿ ಹಾಗೂ ಟ್ರಸ್ಟಿನ ಸದಸ್ಯರು ಪಾಲ್ಗೊಂಡಿದ್ದರು. ಶಿಕ್ಷಕಿ ಶ್ರೀಮತಿ ರಕ್ಷಿತಾ ನಿರೂಪಿಸಿದರು. ಶಿಕ್ಷಕಿ ಮೋಹಿನಿ ವಂದನಾರ್ಪಣೆಗೈದರು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿದವು.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡಂತಯ್ಯ, ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನರೆತೊರೆಗಳಿಗಂಜಿದೊಡಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡಂತಯ್ಯ. ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.
ಪ್ರಶಾಂತಿ ವಿದ್ಯಾಕೇಂದ್ರ ಬಾಯಾರು ಇದರ 2024-25ನೇ ಶೈಕ್ಷಣಿಕ ವರ್ಷದ ಶಾಲಾ ಪ್ರಾರಂಭೋತ್ಸವ ಸೋಮವಾರ ಸಂಸ್ಕೃತಿ ಬಿಂಬಿಸುವ ವಿವಿಧ ಮನರಂಜಿತ ಮೆರವಣಿಗೆ ಹಾಗೂ ಮಕ್ಕಳ ಪಥಸಂಚಲನದ ಮೂಲಕ ಬಹು ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ವೇದಮೂರ್ತಿ ಬೋಳಂತಕೋಡಿ ರಾಮಭಟ್ಟಿಯವರ ನೇತೃತ್ವದಲ್ಲಿ ಗಣಪತಿ ಹವನ, ತದನಂತರ ಸ್ವಾಮಿಯ ನಾಮ ಸಂಕೀರ್ತನೆಯೊಂದಿಗೆ ಪ್ರಾರಂಭವಾಗಿ ಮಕ್ಕಳಿಗೆ ಸಿಹಿ ತಿಂಡಿ ವಿತರಿಸಿ ಆದರದಿಂದ ಹೊಸ ಶೈಕ್ಷಣಿಕ ತರಗತಿಗೆ ಸ್ವಾಗತಿಸಲಾಯಿತು. ಶಾಲಾ ಉಪಾಧ್ಯಕ್ಷರಾದ ಪೆಲತಡ್ಕ ರಾಮಕೃಷ್ಣ ಭಟ್, ಪ್ರಶಾಂತಿ ಶಾಲಾ ಸಂಚಾಲಕರಾದ ಎಚ್ ಮಹಾಲಿಂಗ ಭಟ್, ಟ್ರಸ್ಟಿ ಸದಸ್ಯರಾದ ಶ್ರೀಕೃಷ್ಣ ಭಟ್ ಉಳುವಾನ, ಪ್ರಾಂಶುಪಾಲರಾದ ವಾಮನನ್, ಮಾರ್ಗದರ್ಶಕರಾದ ಕೃಷ್ಣನಾಯ್ಕ್, ಪೈವಳಿಕೆ ಸೇವಾ ಸಹಕಾರಿ ಸಂಘದ ನಿವೃತ್ತ ಕಾರ್ಯದರ್ಶಿ ಪರಮೇಶ್ವರ ಮತ್ತು ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮಧ್ಯಾಹ್ನ ನಂತರ ಶ್ರೀ ಶಂಕರಾಚಾರ್ಯ ಸಂಸ್ಥಾನಂ ಶ್ರೀಮದ್ ಎಡನೀರು ಮಠದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರ ಆಶೀರ್ವಚನದೊಂದಿಗೆ ಡಾಕ್ಟರ್ ಟಿ ಶ್ಯಾಮ್ ಭಟ್ ಇವರಿಗೆ ಹುಟ್ಟೂರಿನ ಅಭಿನಂದನಾ ಕಾರ್ಯಕ್ರಮವನ್ನು ಜರುಗಿಸಲಾಯಿತು.
ಖಂಡಿತವಾಗಿಯೂ ಬಹಳ ಸಂತೋಷದಿಂದ ನಾವು ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದೇವೆ. ಯಾಕೆಂದರೆ ಡಾಕ್ಟರ್ ಟಿ ಶ್ಯಾಮ್ ಭಟ್ ಅವರಿಗೆ ಒಂದು ಇಂತಹ ಒಂದು ಕಾರ್ಯಕ್ರಮ ಆಗುವಾಗ ಖಂಡಿತವಾಗಿಯೂ ನಮ್ಮ ಉಪಸ್ಥಿತಿಯಲ್ಲಿ ನಮಗೂ ಕೂಡ ಒಂದು ಸಂತೋಷವನ್ನು ನೀಡುವಂಥ ಒಂದು ವಿಷಯ. ಈಗಾಗಲೇ ಶ್ಯಾಮ್ ಭಟ್ರು ಕೂಡ ಅವರ ಮಾತುಗಳಲ್ಲಿ ಬಹಳ ಸಹಜವಾಗಿ ಅವರ ಮನದಲ್ಲಿರುವಂಥ ವಿಷಯಗಳನ್ನು ತಿಳಿಸಿದರು. ಕಲಾಪ್ರೇಮಿಯಾಗಿ, ಜನೋಪಯೋಗಿಯಾಗಿ ಇದ್ದರೆ ಅವರನ್ನು ಜನಗಳು ಯಾವ ರೀತಿಯಲ್ಲಿ ಗುರುತಿಸ್ತಾರೆ ಅನ್ನೋದಕ್ಕೆ ಶ್ಯಾಮ್ ಭಟ್ ಅವರು ಸಾಕ್ಷಿಯವರು. ಹೆಚ್ಚಾಗಿ ಸರ್ಕಾರಿ ಅಧಿಕಾರಿಗಳು ಅವರ ಕೆಲಸದಲ್ಲೇ ಮಗ್ನರಾಗಿರ್ತಾರೆ ಮತ್ತು ಆ ನಂತರದಲ್ಲಿ ಅವರು ಬೇರೆ ಚಟುವಟಿಕೆಗಳಲ್ಲಿ ಅವರು.
ಇದೇ ಸಂದರ್ಭದಲ್ಲಿ ಪ್ರಶಾಂತಿ ವಿದ್ಯಾಕೇಂದ್ರ ಬಾಯಾರಿನ ರಜತ ಮಹೋತ್ಸವದ ಲಾಂಛನವನ್ನು ಎಡನೀರು ಮಠದ ಸದ್ಗುರುಗಳು ಬಿಡುಗಡೆಗೊಳಿಸಿದರು. ಸಮಾರಂಭದಲ್ಲಿ ಕಾಸರಗೋಡಿನ ಹಿರಿಯ ಖ್ಯಾತಿ ವೈದ್ಯರಾದ ಡಾಕ್ಟರ್ VS Rao, Prashanti ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಅಡ್ವೊಕೇಟ್ IV Bhat, ಉಪಾಧ್ಯಕ್ಷರಾದ ಪೆಲತಡ್ಕ ರಾಮಕೃಷ್ಣ ಭಟ್, ಪ್ರಶಾಂತಿ ಸೇವಾ ಟ್ರಸ್ಟ್ನ ಕೋಶಾಧಿಕಾರಿ ಮಾನಿಪಾಡಿ ನಾರಾಯಣ ಭಟ್, ಸಂಚಾಲಕರಾದ ಎಚ್ ಮಾಲಿಂಗ ಭಟ್, ಟ್ರಸ್ಟಿ ಸದಸ್ಯರಾದ ರಾಮಚಂದ್ರ ಭಟ್, ಉಳುವಾನ ಕೃಷ್ಣ ಭಟ್, ಪ್ರಾಂಶುಪಾಲರಾದ ವಾಮನನ್, ಮಾರ್ಗದರ್ಶಕರಾದ ಕೃಷ್ಣನಾಯಕ್ ಉಪಸ್ಥಿತರಿದ್ದರು. ಸಂಚಾಲಕರಾದ ಎಚ್ ಮಾಲಿಂಗ ಭಟ್ ಸ್ವಾಗತಿಸಿದರು. ಹಿರಣ್ಯ ವೆಂಕಟೇಶ್ ಭಟ್ ನಿರೂಪಣೆಯೊಂದಿಗೆ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಪ್ರಾಂಶುಪಾಲರಾದ ವಾಮನನ್ ಧನ್ಯವಾದವಿತ್ತರು.
ಗೆಲುವಾಗಿದೆ. ತುಳುನಾಡಿನ ಮಣ್ಣಿನಲ್ಲಿ ಸತ್ಯ, ಧರ್ಮ, ನ್ಯಾಯಕ್ಕೆ ಗೆಲುವಾಗಿದೆ. ತುಳುನಾಡಿನ ದೈವದೇವರ ಆಶೀರ್ವಾದದ ಬಲದಿಂದ, ನಮ್ಮೆಲ್ಲ ಕಾರ್ಯಕರ್ತರ ಪರಿಶ್ರಮದಿಂದ, ನಮ್ಮ ಸಂಘಟನೆಯ ಹಿರಿಯರ ಮಾರ್ಗದರ್ಶನದಿಂದ, ನಮ್ಮ ರಾಜ್ಯ ಹಾಗೂ ಕೇಂದ್ರದ ನಾಯಕರುಗಳ ಬೆಂಬಲದೊಂದಿಗೆ ನಾವು ಈ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಎದುರಿಸಿದ್ದೇವೆ. ಮುಂದಿನ ದಿವಸಗಳಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯ ನವಯುಗ ನವಪಥ ಅನ್ನುವಂಥ ನನಗೆ ನಾನೇ ಹಾಕಿರುವಂಥ 9 ಫೋಕಸ್ ಏರಿಯಾಸ್ಗಳ ಆಧಾರದಲ್ಲಿ ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು, ಅಭಿವೃದ್ಧಿಯನ್ನ ಆದ್ಯತೆಯಾಗಿಟ್ಕೊಂಡು ಈ ಜಿಲ್ಲೆಯಲ್ಲಿ ಒಂದು ಹೊಸ ಪರ್ವವನ್ನ, ಒಂದು ಹೊಸ ಕನಸುಗಳನ್ನ, ಒಂದು ಹೊಸ ಆಶೋತ್ತರಗಳನ್ನ ಜನರ ಮಧ್ಯೆ ಹುಟ್ಟಿಸ್ಲಿಕ್ಕೆ, ಅವರೆಲ್ಲರ ಸಹಕಾರದೊಂದಿಗೆ ಈ ಜಿಲ್ಲೆಯನ್ನ ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ಯಲಿಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದೊಂದಿಗೆ, ನಮ್ಮ ಸಂಘಟನೆಯ ಹಿರಿಯರ ಮಾರ್ಗದರ್ಶನದೊಂದಿಗೆ, ಕಾರ್ಯಕರ್ತರ ಸಹಕಾರದೊಂದಿಗೆ ಈ ಜಿಲ್ಲೆಯನ್ನು ಒಂದು ಹೊಸ ದಿಕ್ಕಿನತ್ತ ಕೊಂಡೊಯ್ಯುವಲ್ಲಿ ನಾವು ಯಶಸ್ವಿ ಆಗ್ತೇವೆ ಅನ್ನುವಂಥ ವಿಶ್ವಾಸ ನನಗಿದೆ.
ಈಗ ಈ ಏನು ಅಂತರ ಇದೆ?
ಇನ್ನೂ ಪೂರ್ತಿ ಮತದಾನ ಪೂರ್ತಿಗೊಳ್ಳಿಲ್ಲ. ಪೂರ್ತಿ ಮತದಾನ ಆದ್ಮೇಲೆ ನಮ್ಮ ಪಾರ್ಟಿಯ ಎಲ್ಲ ಪ್ರಮುಖರ ಜೊತೆ ಮಾತನಾಡ್ತೀವಿ. ಈ ಬಾರಿ ಹೇಗೂ ಚುನಾವಣೆಯನ್ನ ಕಾಂಗ್ರೆಸ್ ಮತ್ತು SDPI ಒಟ್ಟಾಗಿ ಎದುರಿಸಿದೆ. ಹಾಗಾಗಿ ಅಂತರ ಮತ್ತು ಇನ್ನಿತರ ವಿಷಯಗಳನ್ನು ನಾವು ಮುಂದಿನ ದಿವಸಗಳಲ್ಲಿ ಚರ್ಚೆ ಮಾಡಿ ನಿಮಗೆ ಹೇಳ್ತೇವೆ. ನಮಗೆ ಇವತ್ತು ಅಭೂತಪೂರ್ವವಾದ ಜಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಿದೆ. ಎಲ್ಲ ಕಡೆಗಳಲ್ಲೂ ನಮ್ಮ ಮತಗಳು ಕಳೆದ ಬಾರಿ ಬಿದ್ದಂತ ಮತಗಳೇ ನಮಗೆ ಬಿದ್ದಂಥದ್ದು ಈಗಾಗಲೇ ಕಾಣಲಿಕ್ಕೆ ಸಿಗ್ತಾ ಇದೆ. ಒಟ್ಟು ಎಲ್ಲ ಫಲಿತಾಂಶ ಬಂದ ಮೇಲೆ ನಾವು ಈ ಬಗ್ಗೆ ಮಾಹಿತಿಯನ್ನು ನಿಮ್ಗೆ ಕೊಡ್ತೇವೆ.
ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಮುಂದಿನ ವಾರ್ತೆಗಳೊಡನೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ನಾನು ಸಂಯುಕ್ತ ಕುಂಪಲ.